ಅಂಧತ್ವ ಮುಕ್ತ ಶಿವಮೊಗ್ಗ ಅಭಿಯಾನ ಒಂದು ಉತ್ತಮ ಕಾರ್ಯಕ್ರಮವಾಗಿದ್ದು ಜಿಲ್ಲೆಯಾದ್ಯಂತ ಯಶಸ್ವಿಯಾಗಲಿ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ ಹಾರೈಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಆರೈಕೆ ಅಂಧತ್ವ ಮುಕ್ತ ಶಿವಮೊಗ್ಗ ಅಭಿಯಾನ ಕಾರ್ಯಕ್ರಮ ಹಾಗೂ ಗೃಹ ಆರೋಗ್ಯ ಯೋಜನೆ ಕುರಿತು ಕಾರ್ಯಾಗಾರ ಮತ್ತು ಆಶಾ ಕೈಪಿಡಿ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಪ್ರಸನ್ನ ನಿಲಯ ನಿತ್ಯ ಪ್ರಸನ್ನ ವೆಂಕಟರಮಣ.
ಜಯ ಭಾರತ ಜನನಿಯ ತನುಜಾತೆ ಹಾಡಲಿದ್ದೇವೆ. ದಯವಿಟ್ಟು.
ಮಕ್ಕಳಿಗೆ ಅವ್ರೇನು ತಪ್ಪು ಮಾಡದೇ ಇರತಕ್ಕಂಥ ಮಕ್ಕಳು ಇವತ್ತು ಕ್ಯಾನ್ಸರ್ ಅಂತ ಹೇಳಿದಾಗ ಮನಸ್ಸಿಗೆ ನೋವಾಗುತ್ತೆ. ಅದಕ್ಕೆ ನಾನು ನಮ್ಮ ಸರ್ಕಾರದ ವತಿಯಿಂದ ಒಂದು ಕ್ಯಾನ್ಸರ್ ಸ್ಕೂಲನ್ನು ಕ್ಯಾನ್ಸರ್ ಮಕ್ಕಳಿಗೆ ಆದಷ್ಟು ಬೇಗ ಶುರು ಮಾಡ್ತಕ್ಕಂಥ ನಿರ್ಧಾರವನ್ನು ನಾವು ಮಾಡಿದ್ವಿ. ಇಡೀ ಭಾರತ ದೇಶದೊಳಗೆ ಫಸ್ಟ್ ಟೈಮ್. ಸೊ ಅವ್ರೇನಿಲ್ಲ, ಆಗಬಾರ್ದು, ಯಾವ ಮಕ್ಕಳಿಗೂ ಕ್ಯಾನ್ಸರ್ ಆಗಬಾರ್ದು. ಆದಾಗ ಒಂದು ಸರ್ಟಿಫಿಕೇಟ್ ತರಬೇಕಾದ್ರೆ ಅವ್ರು ಅಷ್ಟೇ. ಸರ್ಟಿಫಿಕೇಟ್ ಬಂದು ನನಗೆ ಕ್ಯಾನ್ಸರ್ ಇದೆ ಅಂತೇಳಿ ಪ್ರೂವ್ ಆಗಿದೆ ಅಂದರೆ ಇನ್ನು ಉಳ್ಕಿದ್ದು ನಾವು ನೋಡ್ಕೊಳ್ತೀವಿ. ಊಟ, ಬಟ್ಟೆ, ತಿಂಡಿ ಅವ್ರನ್ನ ಅಲ್ಲಿಂದ, ಇದು ಕಿದ್ವಾಯಿಂದ ಲೆಸ್ ದೆನ್ ಫೋರ್ ಕಿಲೋಮೀಟರ್ಸ್ ಇರುತ್ತೆ ಅದು ಜಾಗ ಫೈನಲ್ ಮಾಡಿದ್ದೀವಿ. ಆ ನಾಲ್ಕೈದು ಕಿಲೋಮೀಟರ್ ಒಳಗೆ ಮೊನ್ನೆ ನಿಮಗೆ ಹೇಳಿದೆ ನಾನು, ಅದು ಮೀಟಿಂಗಿಗೆ ಹೋಗಿ ಜಾಗ ನೋಡೋಕೆ ಹೋಗ್ತಾ ಇದ್ದೀನಿ ಅಂತ ಬಲ್ಕೀಶ್ ಬಾನು ಅವರು ನಿಮ್ಗೆ ಗೊತ್ತಿದೆ. ನಮ್ಮ ರಾಮಲಿಂಗ ರೆಡ್ಡಿ ಅವ್ರ ಏರಿಯಾದಲ್ಲೇ ನೋಡ್ತಾ ಇದ್ದೀನಿ ಫೈನಲ್ ಆಗಿ. ಸೊ ಪಾಪ ಅವ್ರ ಮಕ್ಕಳು ಹಳ್ಳಿಯಿಂದ ಬರ್ತಾರೆ, ಅವ್ರು ಏನು ಮಾಡ್ತಾರೆ, ಟ್ರೀಟ್ಮೆಂಟ್ ತಗೊಂಡು ಮತ್ತೆ ವಾಪಸ್ ಹೋಗ್ತಾರೆ. ಇಲ್ಲಾಂದ್ರೆ ಅಲ್ಲೇ ಯಾವ್ದಾದ್ರು ಡಾಕ್ಟರ್.